Hi guys, welcome back to my YouTube channel Rashmi's Vlog. ಇವತ್ತಿನ ಈ ವಿಡಿಯೋ ನನ್ನ ಸೀಮಂತ ಸ್ಯಾರಿ ಶಾಪಿಂಗ್ ವಿಡಿಯೋ ಆಗಿರುತ್ತೆ.
ಇಲ್ವಲ್ಲ, ಅದು ಚೆನ್ನಾಗಿಲ್ಲ.
ಇದು ಗ್ರೀನು ಮತ್ತು ಗ್ರೀನು ಒಂದೇ. ಈಗಾಗಲೇ ನೀವು ನೋಡ್ಕೊಂಬಂದಿರೋ ಗ್ಲಿಮ್ಸ್ ಪ್ರಕಾರ ನಾನು ಸ್ಯಾರಿ ಶಾಪಿಂಗಿಗೆ ಹೋಗಿದ್ದೆ. ತುಂಬ ಅಂದರೆ ತುಂಬ ಅಂಗಡಿಗಳನ್ನ ಸುತ್ತಾಡಿದ್ವಿ. ಆದರೆ ನನಗೆ ಆ ಸ್ಯಾಟಿಸ್ಫ್ಯಾಕ್ಷನ್ ಲೆವೆಲ್ ರೀಚೇ ಆಗಲಿಲ್ಲ ಯಾವ ಸ್ಯಾರಿ ಕೂಡ. ನಮ್ಮ ರೇಂಜ್ ಕೂಡ ತೀರಾ ಹೈ ಏನಿದ್ದಿದ್ದಿಲ್ಲ, ನಿಯರ್ಲಿ ಫೈವ್ ಕೆ ಒಳಗೆ ಅಂತಲೇ ಇಟ್ಕೊಂಡಿದ್ವಿ. ಆದರೂ ಎಷ್ಟು ಹುಡುಕಿರೂ ಸಿಗಲೇ ಇಲ್ಲ ಸಿಗಲೇ ಇಲ್ಲ. ಆಮೇಲೆ ಹಳೆ ಚನ್ನಬಸಪ್ಪ ಅಂಗಡಿಯಲ್ಲೇ ಕೊನೆಗೂ ಹೋಗಿ ಸೆಲೆಕ್ಷನ್ ಮಾಡ್ಕೊಂಬಂದ್ವಿ. ಅಲ್ಲಿ ತೊಗೊಂಡಿದ್ದು ಸ್ಯಾರಿ ಇತ್ತು. ಇದು ನೋಡ್ಬೋದು, light Rama green colour with red border ಬಂದಿದೆ. ಸೆರಗು ರೆಡ್ ಕಲರ್ ಇದೆ. ಇದಕ್ಕೆ ನಾನು ರೆಡಿ ಕುಚ್ಚು ಹಾಕಿಸಿದ್ದೀನಿ, because ಭಾಳ ಟೈಮ್ ಇದ್ದಿದ್ದಿಲ್ಲ. ಹಂಗಾಗಿ ಮತ್ತೆ ಅದು ಕೊಟ್ಟರೆ ಭಾಳ ಲೇಟ್ ಆಗುತ್ತೆ ಬರೋದು ಅನ್ನೋ ಕಾರಣಕ್ಕೆ ರೆಡಿ ಕುಚ್ಚೆ ಪ್ರಿಫರ್ ಮಾಡಿದ್ದೀನಿ. ಇಲ್ಲಿ ನೋಡ್ತಿರ್ಬೋದು, ಇದು ಒನ್ ಟ್ವೆಂಟಿ ರುಪೀಸ್ ಏನೋ ಇದೆ ಇದು ಕುಚ್ಚಿಗೆ. ಅಷ್ಟು ಕೊಟ್ಟು ಇದನ್ನು ಇಲ್ಲಿ ಸ್ಟಿಚ್ ಮಾಡಿಸಿದ್ದೀನಿ. ಇದಕ್ಕೆ ಬ್ಲೌಸ್ ಆಲ್ರೆಡಿ ವರ್ಕ್ ಬಂದಿತ್ತು ಅದರಲ್ಲೇ, ಹಂಗಾಗಿ ಇದು ವರ್ಕ್ ಏನು ನಾನು ಹೊರಗಡೆ ಮಾಡಿಸಿಲ್ಲ. ಸ್ಯಾರಿನಲ್ಲೇ ಬಂದಿರೋದ್ರಿಂದ ನಾನು ಇದನ್ನ ಹಂಗೆ ಸ್ಟಿಚ್ ಮಾಡಿಸಿದ್ದೀನಿ. ಇಲ್ಲಿ ನೋಡ್ಬೋದು, ಈ ಥರ ಬ್ಯಾಕ್ ಡಿಸೈನ್ ಬಂದಿದೆ. ಇದಕ್ಕೆ ಸ್ಲೀವ್ಸಿಗೆ ಈ ಥರ ಬಂದಿದೆ. ಇದು ನಮ್ಮ ತವ್ರ ಮನೆಯವ್ರು ಕೊಡ್ಸಿದ ಸ್ಯಾರಿ. ಇದ್ರ ರೇಂಜು ನಿಯರ್ಲಿ ಫೈವ್ ಕೆ ಇದೆ. ಇನ್ನೊಂದು ಸ್ಯಾರಿ ಇದು bottle green with maroon combination ಇರೋದು. ಇದಕ್ಕೆ ಸೆರಗು ಮೆರೂನ್ ಕಲರ್ ಬಂದಿದೆ. ಮೆರೂನ್ ಕಲರ್ ಕಾಂಬಿನೇಷನಲ್ಲಿ ಇದಕ್ಕೂ ಕೂಡ ಸೇಮ್ ಅದೇ ಥರ ರೆಡಿ ಕುಚ್ಚನೆ ತಂದು ಸ್ಟಿಚ್ ಮಾಡಿಸಿರೋದು. ಇದ್ರ ಬ್ಲೌಸ್ ಬಂದು ಈ ಥರ ಇದೆ. ಇದು ರೆಡಿ ಲೇಸ್ ತಗೊಂಡು ಸ್ಟಿಚ್ ಹೊಲ್ಸಿರೋದು ಪ್ಯಾಟ್ರನ್ ಮೇಲೆ. ಹಿಂದ್ಗಡೆ ಬ್ಯಾಕ್ ಡಿಸೈನ್ ಈ ಥರ ಕಾಣುತ್ತೆ, ಡೈಮಂಡ್ ಶೇಪು. ಇಲ್ಲೆಲ್ಲ ಇದು ಬರಲಿ ಅಂತ ಲೇಸ್ ಹಚ್ಚಿಸಿರೋದು. ಮತ್ತು ಮುಂದ್ಗಡೆ ಫ್ರಂಟ್ ಈ ಥರ ಕಾಣುತ್ತೆ. ಈ ಥರ ಸ್ಲೀವ್ಸಿಗೆ ಈ ಥರ ಡಿಸೈನ್ ಕೊಡಿಸಿದ್ದೀನಿ.
ಹರಿಹರಮ್ಮ ಕೊಡಿಸಿರುವಂಥ ಸ್ಯಾರಿನ ನಾನು ನೆಕ್ಸ್ಟ್ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಆಗಿ. ಇನ್ನೂ ಹೆಚ್ಚಿನ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thank you, bye bye.